ಲಯನ್ಸ್ ಕ್ಲಬ್ ಕಾರ್ಯ ಅತ್ಯಂತ ಅರ್ಥಪೂರ್ಣ: ಸಂಸದ ರಾಜಶೇಖರ್ ಹಿಟ್ನಾಳ್. ಗಂಗಾವತಿ: ಜನಸಾಮಾನ್ಯರಿಗೆ ಅವಶ್ಯಕತೆ ಇರುವ ಸಾಧ್ಯವಾಗದ ಮಾತು ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಲಯನ್ಸ್ ಕ್ಲಬ್ ಯಾವುದೇ ಫಲಾಪೇಕ್ಷೆ ಬಯಸದೆ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವುದು ಅತ್ಯಂತ ಅರ್ಥಪೂರ್ಣವಾಗಿದೆ ಎಂದು ಸಂಸದ ರಾಜಶೇಖರ್ ಹಿಟ್ನಾಳ್ ಹೇಳಿದರು. ಅವರು ಲಯನ್ಸ್ ಕ್ಲಬ್ ಹಾಗೂ ಚಾರಿಟೇಬಲ್ ಟ್ರಸ್ಟ್ ಜಿ ಹಂಪಣ್ಣ ಲಯನ್ಸ್ ಆಸ್ಪತ್ರೆಯ ಉದ್ಘಾಟನೆ ಬಳಿಕ ಭಾರತೀಯ ವೈದ್ಯಕೀಯ ಭವನದಲ್ಲಿ ಜರುಗಿದ ವೇದಿಕೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಹುಟ್ಟಿದ ಮನುಷ್ಯ ತನ್ನ ಜೀವನದ ಉದ್ದಕ್ಕೂ ಸಾಧಿಸಿದ್ದು ಏನು ಎಂಬುದರ ಬಗ್ಗೆ ಯೋಚನೆ ಮಾಡಿದಾಗ, ಇಂತಹ ಸಂಘ ಸಂಸ್ಥೆಗಳ ಮೂಲಕ ಸಮಾಜದಲ್ಲಿನ ದುರ್ಬಲರಿಗೆ, ಬಡವರಿಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿ ಸಮಾಜಮುಖಿಯಾಗಿದೆ. ಎಷ್ಟೋ ಜನರು ವೈದ್ಯಕೀಯ ವೆಚ್ಚವನ್ನ ಭರಿಸಲಾರದೆ ಕಣ್ಣು ಕಳೆದುಕೊಂಡಿದ್ದು, ಇತರೆ ರೋಗ ರುಜಿನ ಮೂಲಕ ಸಾವು ನೋವು ಸಂಭವಿಸುವುದು ಕಾಣಬಹುದಾಗಿದೆ ಎಂದು ತಿಳಿಸಿದ ಅವರು, ಇಂತಹ ಸಂಸ್ಥೆಗಳಿಗೆ ತಮ್ಮ ಸಹಕಾರ ನಿರಂತರ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಗಾಳಿ ಶಿವಪ್ಪ, ಜಂಬಣ್ಣ ಐಲಿ, ಮಾಜಿ ಸಂಸದ ಶಿವರಾಮೇಗೌಡ, ಮಲ್ಟಿಪಲ್ ಡಿಸ್ಟ್ರಿಕ್ಟ್ ಚೇರ್ಮನ್ ಮೋಹನ್ ಕುಮಾರ್ ಬೂದಾನಿ, ಎಚ್ ಹಂಪಣ್ಣ ಹಾಗೂ ಕುಟುಂಬಸ್ಥರು, ಡಿಸ್ಟ್ರಿಕ್ಟ್ ಗವರ್ನರ್ ಜೈಮುಲ್ ನಾಯಕ್, ಮನೋಜ್ ಮಾಣಿಕ್, ರಾಜಶೇಖರ್ ಹಿರೇಮಠ್ ಸೇರಿದಂತೆ ಹೊಸಪೇಟೆ, ಸಿಂಧನೂರು, ಕೊಪ್ಪಳ ವಿವಿಧ ಭಾಗದ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು, ಅಧ್ಯಕ್ಷರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ದಾನಿಗಳಿಗೆ ಸನ್ಮಾನ ಮತ್ತೆ ಕಾರ್ಯಕ್ರಮಗಳು ನಡೆದವು. ನೂತನ ಆಸ್ಪತ್ರೆಯ ಅಧ್ಯಕ್ಷ ಎಂಜಿಎಫ್ಟಿ ರಾಮಕೃಷ್ಣ ಪ್ರಾಥಮಿಕವಾಗಿ ಮಾತನಾಡಿದರು. ಅಭಿಷೇಕ್ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸಿದರು.
ಬೇರೆ ಕಾರ್ಯಕ್ರಮ ಸ್ಟೇಟ್ ಲೆವೆಲ್ ಇವೆಂಟ್ ಅನ್ನ ಗೋವಾದಲ್ಲಿ ಇಟ್ಕೊಂಡಿದ್ರು. ಇವತ್ತಿನ ದಿವಸ ಮೆಂಟಲ್ ಹೆಲ್ತ್ ಸ್ಟೇಟ್ ಲೆವೆಲ್ ಇವೆಂಟ್ ಅನ್ನ ಈ ಕಾರ್ಯಕ್ರಮದ ಸಲುವಾಗಿ ಅವರು ಮುನ್ನುಡಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಅವರು ಉತ್ತರ ಕರ್ನಾಟಕದ ಹಳ್ಳಿಯವರು, ಕೀರ್ತಿ ಮೇಡಮ್ ಬೆಳಗಾವಿಯವರು, ಉತ್ತರ ಕರ್ನಾಟಕ ಹಳ್ಳಿಯವರು. ಹಾಗಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮೋಹನ್ ಸರ್ ಅವರ ಭಾಷಣವನ್ನು ಕೇಳಿ ನಾವೆಲ್ಲ ಇಂಗ್ಲಿಷಲ್ಲಿ ಮಾತಾಡ್ಕೊತೀವಿ, ಅವರು ಮಲ್ಟಿಪಲ್ ಚೇರ್ಪರ್ಸನ್ ಆಗಿ ಅದ್ಭುತ ಕನ್ನಡದಲ್ಲಿ ಭಾಷಣ ಮಾಡಿದ್ರು. ಇವತ್ತು ಗವರ್ನರ್ ಅನ್ನೋದು ಬದಲು ಅವರು ರಾಜ್ಯಪಾಲರಂತ ಸಂಬೋಧನೆ ಮಾಡಿದ್ರು. ಅವರಿಗೂ ಹಾಗೂ ಎಲ್ಲ ಸೇರಿದ ಎಲ್ಲ ನೀವು ಮಾನ್ಯರು ಇವತ್ತು ಇಲ್ಲಿ ಬಂದು ದೂರಿಂದ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ. ನಿಮ್ಗೆಲ್ಲರಿಗೂ ಲಯನ್ಸ್ ಕ್ಲಬ್ ಗಂಗಾವತಿ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ಬೃಹತ್ ಪ್ರಮಾಣದ ಲಯನ್ಸ್ I hospital ಉದ್ಘಾಟನೆ ಕಾರ್ಯಕ್ರಮವನ್ನು ತಾವೆಲ್ಲರೂ ನೆರವೇರಿಸಿದ್ದೀರಿ. ಶ್ರೀ ಜಿ ಹಂಪಣ್ಣ, ಲಯನ್ಸ್ ಕ್ಲಬ್ ಗಂಗಾವತಿ ಇವತ್ತಿನ ದಿವಸ ತಮ್ಮೆಲ್ಲರ ಒಂದು ಉಪಸ್ಥಿತಿಯಲ್ಲಿ ನೆರವೇರಿ ಈ ಒಂದು ಭವ್ಯ ವೇದಿಕೆಯಲ್ಲಿ ಅತ್ಯುತ್ತಮವಾಗಿ ನೆರವೇರಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಮಾನ್ಯರು ಎಲ್ಲರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ವಿಶೇಷವಾಗಿ ಲಯನ್ಸ್ ಮಲ್ಟಿಪಲ್ ಚೇರ್ಮನ್ ಅವರು ಹಾಗೂ ಡಿಸ್ಟ್ರಿಕ್ಟ್ ಗವರ್ನರ್ ದಂಪತಿಗಳು, ವೈಸ್ ಡಿಸ್ಟ್ರಿಕ್ಟ್ ಚೇರ್ಮನ್ ಅವರು ಹಾಗೂ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಅವರನ್ನು ಒಳಗೊಂಡಂತೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರು ಹಾಗೂ ಗಂಗಾವತಿ ಲಯನ್ಸ್ ಕ್ಲಬ್ನ ಒಂದು ಅಧ್ಯಕ್ಷತೆ ವಹಿಸಿದಂಥ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು, ಡಾಕ್ಟರ್ ಸೋಮರಾಜ್ ಸರ್ ಅವರು ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂಥ ಲಯನ್ ಟಿ ರಾಮಕೃಷ್ಣ ಅವರು, ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಗಂಗಾವತಿ ಲಯನ್ಸ್ ಕ್ಲಬ್ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾದಂಥ ಎಲ್ಲ ಲಯನ್ಸ್ ಸದಸ್ಯರು ಹಾಗೂ ಲಯನ್ಸ್ ಅಭಿಮಾನಿಗಳಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮಾಧ್ಯಮ ಮಿತ್ರರು ಹಾಗೂ ಟಿವಿ ಚಾನೆಲ್ ಮಿತ್ರರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವುದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರಗಳು.
ಇಂದು ಆರೋಗ್ಯ ಕ್ಷೇತ್ರದ ಮತ್ತೊಂದು ಪ್ರಜ್ವಲ ಕಿರಣವಾಗಿ ಬೆಳಗುತ್ತಿರುವ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆಯ ಈ ಸುವರ್ಣ ಕ್ಷಣದಲ್ಲಿ ಭಾಗಿಯಾಗಿರುವುದಕ್ಕೆ ನನಗೆ ಅತ್ಯಂತ ಸಂತೋಷದಾಯಕವೆನಿಸುತ್ತದೆ. ದೃಷ್ಟಿಯು ದೇವರ ವರ ಎಂಬ ನುಡಿಗಟ್ಟು ಎಲ್ಲರಿಗೂ ಪರಿಚಿತ. ಕಣ್ಣು ಕಳೆದುಕೊಂಡವರಿಗೆ ಗೊತ್ತು ಬೆಳಕಿನ ಅರ್ಥ. ಇಂತಹ ಬೆಳಕನ್ನು ಮರು ನೀಡುವ ಕಾರ್ಯದಲ್ಲಿ ತೊಡಗಿರುವ ಲಯನ್ಸ್ ಕ್ಲಬ್ನ ಸದಸ್ಯರು ನಿಜಕ್ಕೂ ಮಾನವತೆಯ ಯೋಧರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಅವರ ಈ ಸೇವಾ ಚಟುವಟಿಕೆಯು ಕೇವಲ ಆಸ್ಪತ್ರೆ ನಿರ್ಮಾಣವಲ್ಲ, ಅದು ದಯೆ, ಸಮಾನತೆ ಮತ್ತು ಮಾನವೀಯತೆಯ ಎಂಬ ಮೂರು ಸ್ತಂಭಗಳ ಮೇಲೆ ನಿಂತಿರುವ ಒಂದು ಸೇವಾ ಮಂದಿರವಾಗಿದೆ. ಭಾರತೀಯ ವೈದ್ಯಕೀಯ ಸಂಘದ ಪರವಾಗಿ ನಾನು ಲಯನ್ಸ್ ಕ್ಲಬ್ನ ಈ ಉದ್ದೇಶಪೂರ್ಣ ಸೇವೆಯನ್ನು ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಆರೋಗ್ಯ ಕ್ಷೇತ್ರದಲ್ಲಿ ಸರ್ಕಾರದೊಂದಿಗೆ ಕೈಜೋಡಿಸಿ ಇಂತಹ ಸಂಸ್ಥೆಗಳು ಕೆಲಸ ಮಾಡಿದಾಗ ನಾಡಿನ ಗ್ರಾಮಾಂತರ ಭಾಗಕ್ಕೂ ಆರೋಗ್ಯದ ಬೆಳಕು ತಲುಪುತ್ತದೆ. ಈ ಕಣ್ಣಿನ ಆಸ್ಪತ್ರೆಯು ಕೇವಲ ಚಿಕಿತ್ಸಾ ಕೇಂದ್ರವಲ್ಲ, ಇದು ಹೊಸ ದೃಷ್ಟಿಕೋನದ ಕೇಂದ್ರವಾಗಿದೆ. ಕಣ್ಣಿಗೆ ಬೆಳಕು ನೀಡುವುದರ ಜೊತೆಗೆ ಮನಸ್ಸಿಗೂ ಆಶಾಕಿರಣ ನೀಡುವ, ಜನಮನಗಳಲ್ಲಿ ನಂಬಿಕೆ ಹುಟ್ಟಿಸುವಂತಹ ಕಾರ್ಯ ಇಲ್ಲಿ ನಡೆಯಲಿ ಎಂಬುದು ನಮ್ಮ ಹಾರೈಕೆ. ಮಾನವ ಸೇವೆಯೇ ಮಧುರವಾದ ಧರ್ಮ. ಈ ಧರ್ಮ ಮಾರ್ಗದಲ್ಲಿ ಲಯನ್ಸ್ ಕ್ಲಬ್ ನಿಷ್ಠೆಯಿಂದ.
2019ರಲ್ಲಿ ಸುವರ್ಣ ಮಹೋತ್ಸವ ಮಾಡಿಕೊಂಡಿದ್ದೇವೆ. ಈ ಸುವರ್ಣ ಮಹೋತ್ಸವ ಮಾಡಿಕೊಂಡ ನಂತರ ಈ ಮತ್ತೆ 5 ವರ್ಷ ಈಗ ಕಳೆದಿದೆ. ಈ 5 ವರ್ಷದಲ್ಲಿ ಈ ಮೊದಲೇ ಮಾಡಿದ ಅದಕ್ಕಿಂತಲೂ ಹೆಚ್ಚಿನ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಸಿಕ್ಕಿದೆ. ಇದಕ್ಕೆ ಕಳೆದ 5-6 ವರ್ಷಗಳಿಂದ ಸಾವಿರಾರು ಸಾಮೂಹಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಅದರ ಜೊತೆಗೆ ಲಯನ್ಸ್ ಚಾರಿಟಬಲ್ ಸ್ಥಾಪಿಸಿ ಲಯನ್ಸ್ ವಿಕಲಚೇತನ ವಸತಿ ಶಾಲೆ, ಲಯನ್ಸ್ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ, PU college ಸ್ಥಾಪಿಸಿ ಸಾವಿರಾರು ಮಕ್ಕಳಿಗೆ ಅತ್ಯಂತ ಕಡಿಮೆ ಶುಲ್ಕ ಪಡೆದು ಉತ್ತಮ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದು ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಿಗೆಲ್ಲರಿಗೂ ನಾನು ಶುಭ ಕೋರಿಸ್ತಾ ಇದ್ದೇನೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಲಯನ್ಸ್ ಕ್ಲಬ್ನ ಹಿರಿಯರು ತನು ಮನದಿಂದ ಹಾಗೂ ಧನದಿಂದ ಶ್ರಮಿಸಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದಿಂದ ನಮಸ್ಕಾರ ಮಾಡ್ತಿದ್ದೇನೆ. ಲಯನ್ಸ್ ಕ್ಲಬ್ ವತಿಯಿಂದ ನಿರಂತರವಾಗಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ನಡೆಸುತ್ತಾ ಬರ್ತಿದ್ದರು. ಈ ಕ್ಲಬ್ನ ಆಸ್ಪತ್ರೆ ಕಟ್ಟೋದು ಸಾಧ್ಯವಾಗಲಿಲ್ಲ. ಈ 50-60 ವರ್ಷದಲ್ಲೂ ನಮ್ಗೆ ಆಸ್ಪತ್ರೆ ಕಟ್ಟೋದು ಸಾಧ್ಯವಾಗಲಿಲ್ಲ. ಅದಕ್ಕೆ ಎಷ್ಟೋ ಕಾರಣಗಳಿದೆ. ಆದರೆ ನಾವು I checkup camp ಮಾಡಿದಾಗೆಲ್ಲ ಮೀಟಿಂಗ್ ಮಾಡ್ಕೊಂಡು ಹಾಸ್ಪಿಟಲ್ ಕಟ್ಟಬೇಕು, ಇದೇ ಮೀಟಿಂಗ್ ಆಗ್ತಾನೆ ಇತ್ತು. ಆದ್ರೆ ಆ ದೇವರ ಅನುಗ್ರಹದಿಂದ, ಹಿರಿಯರ ಆಶೀರ್ವಾದದಿಂದ ನಮಗೆ ಒಂದು ಕಣ್ಣಿನ ಆಸ್ಪತ್ರೆಯನ್ನು ಕಟ್ಟಲಿಕ್ಕೆ ಜಾಗವನ್ನು ನನ್ನ ಬಹಳ ಆಪ್ತರು ಸ್ನೇಹಿತರಾದಂಥ ಶ್ರೀ ಅಂಪಣ್ಣ ಹೊಸಗೇರಿ ಅವರು ಈ ಒಂದು ಜಾಗವನ್ನು ನನಗೆ ಕೊಡಲಿಕ್ಕೆ ಒಪ್ಪಿದರು. ಅದನ್ನು ನಮ್ಮ ಹಿರಿಯರೆಲ್ಲರಿಗೆ ಹೇಳಿದಾಗ ಡಾಕ್ಟರ್ ಚಂದ್ರಪ್ಪ ಅವರಿಗೆ, ಸೋಮರಾಜ್ ಅವರಿಗೆ, ಮಾಧು ಶೆಟ್ಟರಿಗೆ ಎಲ್ಲರಿಗೂ ತಿಳಿಸಿದೆ, ಈಗ ಅಂಪಣ್ಣ ಜಾಗ ಕೊಡ್ತಿದ್ದಾರೆ, ಏನ್ ಮಾಡೋದು ಅಂತ ಹೇಳಿದಾಗ ಅವರು ತಕ್ಷಣ ಒಪ್ಪಿ ಆ ಹಾಸ್ಪಿಟಲ್ ಕಟ್ಟಲಿಕ್ಕೆ ನನಗೆ ಅನುಮತಿ ಮಾಡಿಕೊಟ್ರು. ಆ ಹಾಸ್ಪಿಟಲ್ ಕಟ್ಟಲಿಕ್ಕೆ ನನಗೆ ಅದನ್ನು ಒಂದು ಚೇರ್ಮನ್ ಅಂತ ಮಾಡಿ ಅದನ್ನು ಕಟ್ಟಲಿಕ್ಕೆ ಇದು ಮಾಡಿಕೊಟ್ರು. ಆದ್ರೆ ನಾನು ಯಾವಾಗ ಚೇರ್ಮನ್ ಮಾಡಿ ಹಾಸ್ಪಿಟಲ್ ಕಟ್ಟಬೇಕನ್ನುವಾಗ ನನಗೆ ಬಹಳ ಹೆದರಿಕೆ ಆಯಿತು. ಆದಾಗ ನಾನು ಒಂದ್ಸಲ ಹಿಂದೆ ನೋಡಿದೆ, ನನ್ನ ಹಿಂದೆ ಮೂವರು ತ್ರಿಮೂರ್ತಿಗಳು ನನ್ನ ಆಶೀರ್ವಾದ ಮಾಡಲಿಕ್ಕೆ ನಿಂತಿದ್ದರು. ಅವ್ರು ಯಾರಂದ್ರೆ ಡಾಕ್ಟರ್ ಚಂದ್ರಪ್ಪ ಅವರು, ಸೋಮರಾಜ್ ಅವರು, ಮಾಧವ ಶೆಟ್ಟರು. ಆ ತ್ರಿಮೂರ್ತಿಗಳಲ್ಲಿ ಇವತ್ತು ಒಬ್ಬರು ನಮ್ಮ ಮಾಧವ ಶೆಟ್ಟರು ನಮ್ಮ ಹತ್ರ ಇದ್ದು ನಮ್ಗೆಲ್ಲರಿಗೂ ಬಹಳ ಚಿಂತೆ ಆಗ್ತಾ ಇದೆ. ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಬೆಂಗಳೂರು ಇದ್ದಾರೆ, ಅವರ ಆಶೀರ್ವಾದ ನಮ್ಗೆ ಯಾವಾಗಲೂ ಇರ್ತದೆ. ಅದಾದ ನಂತರ ಅವರ ಆಶೀರ್ವಾದ ಪಡೆದು ನಾವು ಎಲ್ಲ ಲಯನ್ಸ್ ಮೆಂಬರ್ಸ್ ಎಲ್ಲರೂ 1 ಲಕ್ಷದಿಂದ 2 ಲಕ್ಷ, 5 ಲಕ್ಷ ಹಾಕೊಂಡು ಒಂದು 50 ಲಕ್ಷ ಜಮಾ ಮಾಡಿ ಹಾಸ್ಪಿಟಲ್ ಕಟ್ಟಲಿಕ್ಕೆ ಶುರು ಮಾಡಿದ್ವಿ. ಆದ್ರೆ ಇದು 3 ಕೋಟಿ ಪ್ರಾಜೆಕ್ಟ್ ಎಲ್ಲಿ ತರಬೇಕಾದಾಗ ನಮ್ಮ ಎದುರಿಗೆ ದಾನಿಗಳ ಒಂದು ಸಾಲೆ ನಮ್ಗೆ ಕಾಣ್ತಾ ಇತ್ತು. ಆ ದಾನಿಗಳು ಎಷ್ಟು ನಮಗೆ ಸಹಕಾರ ಕೊಟ್ಟಿದ್ದಾರೆ ಅಂದ್ರೆ, ನಾನು ನಮ್ಮ ಚಂದ್ರಪ್ಪ ಅವರು, ಸೋಮರಾಜ್ ಅವರು, ಮಾಧುಶೆಟ್ಟರು ಮಾಣಿಗೆ ಎದ್ದು ಇಂಥವ್ರ ಹತ್ರ ಹೋಗ್ಬೇಕಂತ ನಾವು ತೀರ್ಮಾನ ಮಾಡ್ಕೊಂಡು ಅವ್ರ ಹತ್ರ ಹೋದ್ರೆ ಅವರು ನಮಗೆ ಸಾದರದಿಂದ ಸ್ವಾಗತ ಮಾಡಿಕೊಂಡು ಎಲ್ಲರಿಗೆ ಟೀ ಟಿಫನ್ ಎಲ್ಲ ಕೊಟ್ಟು, ಆದಷ್ಟು ಯಾರು ಈಗ ಎಷ್ಟೋ ಸಲ ದೇಣಿಗೆ ಹೋದಾಗ ಇವ್ರು ಯಾಕೆ ಬಂದ್ರಪ್ಪ ಏನು ಅನ್ನೋ ಬೇಜಾರು ಬಹಳ ಬಂದಿದ್ರೆ ನಾವು ನೋಡ್ತೀವಿ ಬೇರೆ ವಿಷಯದಲ್ಲಿ. ಬಟ್ ಈ ಆಸ್ಪತ್ರೆ ವಿಷಯದಲ್ಲಿ ಎಷ್ಟು ನಮಗೆ ಒಂದು ಅವರ ಸಪೋರ್ಟ್ ಸಿಕ್ಕಿದೆ ಅಂದ್ರೆ ಎಲ್ಲಿ ಹೋದ್ರೂ ನಾವು ಖಾಲಿ ಬಂದಿಲ್ಲ. ಅವ್ರು 1 ಲಕ್ಷದಿಂದ 5 ಲಕ್ಷ ಇವೆಲ್ಲ ತಗೊಂಡು ನಾವು ಇವತ್ತು ಹಾಸ್ಪಿಟಲ್ ಕಟ್ಟಲಿಕ್ಕೆ ಸಾಧ್ಯವಾಗಿದೆ. ಇದಲ್ಲದೆ ಒಂದ್ಸಲ ನಾವು ಬೆಂಗಳೂರು ನಮ್ಮ ಫ್ರೆಂಡ್ಸ್ ಇದ್ದಾರೆ ಹೋಗೋಣ ಅಂತೇಳಿ ಒಂದ್ ದಿವಸ ನಾನು, ಸೋಮರಾಜ್ ಅವರು, ಮಾಧು ಶೆಟ್ಟರು ಎಲ್ಲರೂ ಬೆಂಗಳೂರು ಹೋಗಿದ್ವಿ. ಹೋಗಿ ಮಾರ್ನಿಂಗ್ ಇಂದ ಈವ್ನಿಂಗ್ ವರೆಗೆ ಒಂದು 8-10 ಜನ ಹತ್ರ ಭೇಟಿಯಾಗಿದ್ವಿ. ಒಂದೇ ದಿವಸದಲ್ಲಿ ನಮಗೆ 27 ಲಕ್ಷ ರೂಪಾಯಿ ನಮಗೆ ದೇಣಿಗೆ ಸಿಕ್ತು ಒಂದೇ ದಿವಸ. ಅಲ್ಲಿ ಬೆಂಗಳೂರಲ್ಲಿ ದೇಣಿಗೆ ಕೊಟ್ಟ ಆ ಮಹನೀಯರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತಾರೆ. ಆ ಬೆಂಗಳೂರಲ್ಲಿ ಅಷ್ಟು ಅಮೌಂಟ್ ಬರ್ಲಿಕ್ಕೂ ನಂತರ ನಮಗೆ ಬಹಳ ಸಹಾಯ ಮಾಡಿದವರು ಗಂಗಾಧರ ರಾವ್ ಅಂತ ಹೇಳಿ ಬೆಂಗಳೂರು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಇದ್ರು. ಅವ್ರ ಹತ್ರ ನಾವು ಹೋದಾಗ ನಾನು ನಿಮ್ಮ ಹತ್ರ ಬರ್ತಾ ಇದ್ದೀವಿ, ನೀವು ನಮಗೆಲ್ಲ ಸಹಕಾರ ಮಾಡ್ಕೊಡ್ಬೇಕಂದಾಗ ಅವರು ನೀವು ಬರೋದು ಬೇಡ ನಾನು ಬರ್ತೀನಿ ಅಂತ ಹೇಳಿ ನನ್ನ ರೂಮಿಗೆ ಬಂದು ಮಾರ್ನಿಂಗ್ ಮನೆ ಕರ್ಕೊಂಡು ಹೋಗಿ ಒಳ್ಳೆ ಟಿಫನ್ ಮಾಡಿಸಿ, ಸರ್ ನಾನು ಒಬ್ಬರೇ ಕೊಡೋದಲ್ಲ, ನಮ್ಮ ಕ್ಲಬ್ನಿಂದ ನಿಮ್ಗೆ ಅಮೌಂಟ್ ಕಲೆಕ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳಿ ಅವರು ಒಂದೇ ದಿವಸದಲ್ಲಿ 2,65,000 ರೂಪಾಯಿ ಒದಗಿಸ್ತಾರೆ. ಗಂಗಾಧರ್ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಆಕ್ಚುಲಿ ಈ ಕೊಪ್ಪಳ ಶ್ರೀಗಳವರು ಈ ಕಾರ್ಯಕ್ರಮಕ್ಕೆ ಬರೋರಿದ್ರು. ಅವ್ರಿಗೆ ನಾವೆಲ್ಲ ಫೋಟೋಗಳೆಲ್ಲ ತೋರಿಸಿದ್ವಿ. ತೋರಿಸಿದಾಗ ಬಹಳ ಸಂತೋಷದಿಂದ ಬರೋದ್ರು. ಬಟ್ ಅವರಿಗೆ ಆರೋಗ್ಯ ಸರಿ ಇಲ್ಲದೆ ಈ ಒಂದು ಕಾರಣದಿಂದ ಬರೋಕ್ಕಾಗಿಲ್ಲ. ಆದರೂ ಅವರ ಆಶೀರ್ವಾದ ಮಾತ್ರ ಯಾವಾಗಲೂ ಇರ್ತದೆ. ಇದು ಕಟ್ಟಬೇಕಂದ್ರೆ ಇನ್ನೊಂದು ಅವ್ರ ಹತ್ರ ನಾನು HD Ram ಅವ್ರ ಹತ್ರ ರಾಮ ಸೋಮರಾಜ್ ಅವ್ರು ಹೋಗಿದ್ವಿ. ಹೋಗಿ ಸರ್ ಇದು ಕಟ್ಟಬೇಕಂತ ಮಾಡ್ತಿದ್ದೀವಲ್ಲ, ಏನ್ ಮಾಡಿದಾಗ ನೀವೆಲ್ಲ ನಿಂತ್ರೆ 100% ಕಟ್ತೀರ ಅಂತ ಹೇಳಿ ಅವ್ರ ಜೇಬಿಂದ ಇಮಿಡಿಯೇಟ್ ಆಗಿ 1 ಲಕ್ಷ ರೂಪಾಯಿ ತೆಗೆದುಕೊಟ್ಟು ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿ ಅವರೊಂದು ಆಶೀರ್ವಾದ ಕೊಟ್ಟರು. ಆಮೇಲೆ ನಾನು ಕೊಟ್ಟೂರೇಶ್ವರ ಸ್ವಾಮಿಗಳು ಅವರು ಸಹ ನಮ್ಗೆ ಆಶೀರ್ವಾದ ಕೊಟ್ಟರು, ಸ್ವಾಮಿಗಳು ಸಹ ನಮಗೆ ದುಡ್ಡು ಕೊಟ್ಟರು, ಅವರನ್ನು ಆಶೀರ್ವಾದ ಮಾಡಿದ್ರು. ಇವರೆಲ್ಲರ ಆಶೀರ್ವಾದದಿಂದ ಇವತ್ತು ಈ ಹಾಸ್ಪಿಟಲ್ ಇಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನನಗೆ ಸಪೋರ್ಟ್ ಕೊಟ್ಟ ಎಲ್ಲ ದೇವಿಗಳಿಗೂ ಮತ್ತು ನಮ್ಮ ಲಯನ್ಸ್ ಮೆಂಬರ್ಸ್ಗಳಿಗೂ, ದಾನಿಗಳಿಗೂ, ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಅನಂತರ ಈ ಇನ್ನೊಂದೇನೆಂದ್ರೆ, ಈ ಉಚಿತವಾಗಿ ನಾವೇನು ನಾಳೆ ಮಾಡ್ತಾ ಇದ್ದೀವಲ್ಲ, ಇದು ಬಡವರಿಗೆ ಬಹಳ ಇಂಪಾರ್ಟೆಂಟ್. ಇದು ಏನಾಗಿದೆ ಅಂದ್ರೆ, ನಾವು I camp ಮಾಡುವಾಗ ನಾವು ಕೆಲವು ಮಂದಿ ನೋಡ್ತಾ ಇದ್ದೀವಿ, ಯಜಮಾನರಿಗೆ ವೃದ್ಧರಿಗೆ ನೋಡಿದಾಗ ಅವ್ರಿಗೆ ಕಣ್ಣು ಕಾಣದಿದ್ದೆಲ್ಲ ಅಂದ್ರೆ ಮಾಡಿಸೋರು ಯಾರಿಲ್ಲ. ಅವ್ರ ಮಕ್ಕಳು ಅವ್ರಿಗೆ ಜಬಿಸಿ ಈ ವಯಸ್ಸಲ್ಲಿ ನೀವು ಕಣ್ಣು ಮಾಡ್ಸೋದು ಅಂತ ಹೇಳಿ ಜಬಿಸಿ ಅವ್ರು ಕುದುರಿಸಿದ್ರು. ಅದು ನೋಡಿದಾಗ ನಮಗೆ ಒಂದೊಂದ್ಸಲ ಕಣ್ಣಲ್ಲಿ ನೀರು ಬರ್ತಾ ಇದೆ. ಆ ಒಂದು ಉದ್ದೇಶ ನಮಗೆ ಯಾಕೆ ನಾವು ಮಾಡಬಾರ್ದು, ಮಾಡಿ ಒಂದು ಹಾಸ್ಪಿಟಲ್ ಅಲ್ಲಿ ಫ್ರೀಯಾಗಿ ಬಡವರಿಗೆ ನಾವು ಆಪರೇಷನ್ ಯಾಕೆ ಮಾಡಬಾರ್ದು ಅಂತ ಒಂದು ತೀರ್ಮಾನಿಸಿ ಎಲ್ಲರಿಗೂ ಇದೇ ಆಶೀರ್ವಾದದಿಂದ ನಾವು ಈ ಹಾಸ್ಪಿಟಲ್ ಕಟ್ಟಿದ್ದೀವಿ. ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾನು ಸಹಾಯ ಮಾಡೋದೆಲ್ಲರಿಗೂ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇವತ್ತು ಅವರೆಲ್ಲರಿಗೂ ಒಂದು ನೆನಪಿನ ಕಾಣಿಕೆಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ನಾನು ಹೇಳ್ಕೊಂಡು.
ಆಯ್ತು ನಮ್ಮ ಬೇಟೆ. ಆ ಬೇಟೆ ಯಾವ ಥರ ಆಗಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವೋ ಆ ಥರ ಆಗಲಿಲ್ಲ. ಎಲ್ಲರೂ ಒಂದು ಹತ್ತತ್ತು ಜನರದ್ದು ಒಂದೊಂದು ಗುಂಪು ಮಾಡಿ ನಾಲ್ಕು ಕಡೆ ಹೋಗೋಣ ಅಂತ ಹೇಳಿ ನಾವು ಪ್ರಯತ್ನ ಮಾಡಿದ್ವಿ. ಇದು ಆಗಲಿಲ್ಲ. ಅದ್ರ ಕೊನೆಗೆ ನಾವೇ ಒಂದು ಕೆಲವೇ ಜನನೇ ಎಲ್ಲರ ಕಡೆ ಹೋಗಿ ನೋಡಲಿಕ್ಕಾಗಿ ಎಲ್ಲರೂ ಇಷ್ಟು ಪ್ರೀತಿ ವಿಶ್ವಾಸದಿಂದ ನಮಗೆ ಡೊನೇಷನ್ ಕೊಟ್ಟರಲ್ಲ, ಅದು ನಮಗೆ ನಿಜವಾಗಿಯೂ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಹೋದಾಗ ಯಾರು ಒಬ್ಬರೂ ಇಲ್ಲ ಅಂದಿಲ್ಲ.
ಒಬ್ರು ಕೂಡ ಇಲ್ಲ ಅನ್ನಲಿಲ್ಲ, ನಮ್ಮ ಕೈಲಾದಷ್ಟು ಕೊಟ್ಟರು. ನಮಗೆ ಹೋದವರಿಗೆ ಮರ್ಯಾದೆ ಕೊಟ್ಟರು, ಊಟ ತಿಂಡಿ ಎಲ್ಲ ಕೊಟ್ಟರು. ಇಲ್ಲಿ ಅಷ್ಟೇ ಅಲ್ಲ, ಕೆಲವು ಕಡೆ ಹೊಸಪೇಟೆಗೆ ಹೋಗಿದ್ವಿ, ಕೆಲವು ಕಡೆ ಇಲ್ಲಿ ಹಳ್ಳಿಗಳಲ್ಲಿ ಹೋಗಿದ್ವಿ. ಇವತ್ತು ನಿನ್ನೆ ಒಬ್ಬರ ಮನೆ, ಕೊನೆಯದಾಗಿ ನಿನ್ನೆ ಒಬ್ಬರ ಮನೆಗೆ ಹೋದ್ವಿ. ಅಲ್ಲಿ ಅವರೆಲ್ಲರೂ ಟಿಫಿನ್ ಮಾಡಿ, ಅಣ್ಣ ಹೇಳ್ದ, ನಾನು 1 ಲಕ್ಷ ರೂಪಾಯಿ ಕೊಡ್ತೀನಪ್ಪ ತಮ್ಮನವ್ರಿಬ್ಬರು ನೀನೇ ಮಾತಾಡ್ಸು ಅಂತ. ಆಮೇಲೆ ಅವ್ರ ತಮ್ಮನವ್ರ ಹತ್ರ ಹೋದ, ಅಣ್ಣ ಯಾಕೆ ಈಗ ಅನ್ನಪ್ಪ, ನಾನು ಏನಿಲ್ಲ ಬಿಡು, ನಾವೆಲ್ಲ ನಾವು ಮಾತಾಡ್ಕೋತೀವಿ, ನಿಮಗೆ 5 ಲಕ್ಷ ರೂಪಾಯಿ ಬರುತ್ತೆ, ಅದೇನು ಚಿಂತೆ ಮಾಡಬೇಡಿ, ನೀವು ಹೋಗ್ರಿ ಅಂತೇಳಿ ಹೊಟ್ಟೆ ತುಂಬ ಟಿಫಿನ್ ಮಾಡಿಸಿ ಕಳಿಸ್ಕೊಟ್ರು. ಅಲ್ಲಿಂದ ಬಂದು ಮತ್ತೆ ನಮ್ಮ ಕೆಲಸ ಶುರು ಮಾಡಿದ್ವಿ. ಈ ರೀತಿ ಎಲ್ಲರೂ ನಮಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ನಾವು ನಮ್ಮ ಕ್ಲಬ್ನಿಂದ ವಂದಿಸ್ತೀವಿ. ಅದು ಅಲ್ಲದೆ ನಮ್ಮ ಲಯನ್ಸ್ ಮಿತ್ರರು ಸಹಿತ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ನನ್ನ ವಂದನೆಗಳನ್ನು ಹೇಳ್ತೀನಿ. ನಮಗೆ ಅವರು ಇಷ್ಟೆಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲೆಲ್ಲೋ ಗೋವಾದಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವರೆಲ್ಲ ತಾಸು ತಗೊಂಡಿರೋದನ್ನು ನೋಡಿದ್ರೆ ನಮ್ಗೆ ನಿಜವಾಗ್ಲೂ ಆಶ್ಚರ್ಯ ಅನಿಸ್ತದೆ. ಅದಕ್ಕೆ ಅವರೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ.
ನಾವು ಸಮಾಜದಲ್ಲಿ ಹುಟ್ಟಿದ ಮೇಲೆ ಸಮಾಜವಾದ ಒಂದು ಋಣ ತೀರಿಸಬೇಕಂತ ಹೇಳ್ತಾರೆ. ಸಮಾಜದಲ್ಲಿರ್ತಕ್ಕಂಥ ಸರ್ವರ ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯವನ್ನು ಕೊಡುವಂತ ಜವಾಬ್ದಾರಿ ಸರ್ಕಾರದೇ ಆದರೂ ಕೂಡ ಎಲ್ಲವನ್ನೂ ಕೂಡ ಸರ್ಕಾರ ಮಾಡೋಕ್ಕಾಗಲ್ಲ. ಎಲ್ಲ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡೋಕ್ಕಾಗಲ್ಲ. ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ಅದಕ್ಕಿಂತ ಅಚ್ಚುಕಟ್ಟಾಗಿ ಇವತ್ತು ಲಯನ್ಸ್ ಕ್ಲಬ್ ಅವರು ಇವತ್ತು ಸಮಾಜ ಸೇವೆಯ ಮೂಲಕ ಇವತ್ತು ಸರ್ಕಾರದ ಜವಾಬ್ದಾರಿಯನ್ನ ಇವತ್ತು ಅವರು ಇವತ್ತು ನಿಭಾಯಿಸ್ತಾ ಇದ್ದಾರೆ. ಬಹಳಷ್ಟು ಜವಾಬ್ದಾರಿಯನ್ನ ಇವತ್ತು ತಾವು ಇವತ್ತು ಐ ಹಾಸ್ಪಿಟಲ್ನ ನಮ್ಮ ಹಿರಿಯ ಡಾಕ್ಟರ್ ಎಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿ ಸಂಸದನಾಗಿ ಮಾಡಿದ್ರೆ ನನಗೊಂದು ಮನವಿ ಮಾಡಿ ಇದೊಂದು ಹಾಸ್ಪಿಟಲ್ ಕಟ್ತೇವೆ ಮಾಡ್ತಿದೆ, ನನಗೆ ಬಹಳ ಸಂತೋಷ ಇದೆ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಬಡವರು ತೋರಿಸ್ಕೊಳ್ಳೋದನ್ನೇ ಕಣ್ಣನ್ನು ಹೊತ್ತು ಕಣ್ಣಿನ ದೃಷ್ಟಿಯನ್ನು ಕಳ್ಕೊಂತ ಅವರ ಆರ್ಥಿಕ ತೊಂದರೆಯಿಂದ ಅವ್ರು ಹೋಗಿ ಚೆಕಪ್ ಮಾಡಿಸ್ಕೊಳಕ್ಕಾಗಲ್ಲ. ಸಣ್ಣ ಪುಟ್ಟ ಇವತ್ತು ಸಣ್ಣ ಸಣ್ಣ ಕೆಲಸ ಪರಿಸ್ಥಿತಿ ಟೆಕ್ನಾಲಜಿಗೆ ಬಹಳಷ್ಟು ಸರಳವಾಗಿ ಆಪರೇಷನ್ ಮಾಡಿ ತೆಗಿತಾರೆ. ಆದ್ರೆ ಅವರ ಆರ್ಥಿಕ ತೊಂದರೆಯಿಂದ ಬಹಳಷ್ಟು ಜನ ಹಾಸ್ಪಿಟಲ್ಗೆ ಹೋಗಲ್ಲ, ಬಹಳಷ್ಟು ಜನ ಹಾಸ್ಪಿಟಲ್ಗೆ ಹೋಗಲ್ಲ. ಇವಾಗ ಲಯನ್ಸ್ ಕ್ಲಬ್ ನಲ್ಲಿ ಯಾವಾಗ ಇವತ್ತು ಕಣ್ಣಿನ ಇವತ್ತು ಚಿಕಿತ್ಸೆ ಉಚಿತ ಮಾಡಿದ ಮೇಲೆ ಸುಮಾರು ಲಕ್ಷಾಂತರ ಜನ ಇವತ್ತು ಬಡವರು ಕಣ್ಣಿನ ದೃಷ್ಟಿಯನ್ನು ಇವತ್ತು ಅಚ್ಚುಕಟ್ಟಾಗಿ ಕಳ್ಕೊಳ್ಳಿಕ್ಕಾಗಿದೆ. ಇದು ಬಹುದೊಡ್ಡ ಕಾರ್ಯಕ್ರಮ. ಲಯನ್ಸ್ ಕ್ಲಬ್ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಒಂದು ಸಮಾಜದಲ್ಲಿ ಒಂದು ಪ್ಯಾರಲಲ್ ಗೌರ್ಮೆಂಟ್, ಗೌರ್ಮೆಂಟ್ ಎಲ್ಲ ರೀತಿ ಮಾಡುತ್ತೆ. ಆ ಸಮಾಜ ಸೇವೆಯೇ ಸರ್ಕಾರಕ್ಕೆ ಒಂದು ಪರ್ಯಾಯ ಅಂದ್ರೆ ಅದು ಲಯನ್ಸ್ ಕ್ಲಬ್ ಅಂತ ಕೂಡ ತಪ್ಪಾಗಲಿಕ್ಕೆ ಅಷ್ಟೊಂದು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ವಿ. ಅದು ಇವತ್ತು ಮತ್ತೆ ಇಂಥ ಕೆಲಸವನ್ನು ಮಾಡಬೇಕಾದ್ರೆ ಯಾವಾಗಲೂ ಕೂಡ ಸಮಾಜದಲ್ಲಿ ಒಂದೇನಂದ್ರ ಒಂದು ಒಳ್ಳೆ ಕೆಲಸವನ್ನು ನಾವು ಮಾಡ್ತೀವಂದ್ರ ಕೊಡುವಂತ ದಾನಿಗಳು ಸಹ ಮುಂದೆ ಬರ್ತಾರೆ, ಸೇವೆ ಮಾಡಲಿಕ್ಕೆ ಸರ್ವಿಸ್ ಕೊಡ್ಲಿಕ್ಕೆ ಕೂಡ ಮುಂದೆ ಬರ್ತಾರೆ ಅನ್ನೋದನ್ನ ಇವತ್ತು ಲಯನ್ಸ್ ಕ್ಲಬ್ ಬಗ್ಗೆ ಬಹಳಷ್ಟು ಎಲ್ಲ ವಿಷಯದಲ್ಲಿ ಲಯನ್ಸ್ ಕ್ಲಬ್ ಬಹಳಷ್ಟು ಸಂತೋಷ. ಇಂಥ ಸಂಸ್ಥೆಗಳು ಬಹಳಷ್ಟು ಬರಬೇಕಾಗಿದೆ. ಅದರಲ್ಲಿ ಕೂಡ ನಮ್ಮ ಭಾರತದಂತ ದೇಶದಲ್ಲಿ ಒಂದು ಜನಸಂಖ್ಯೆ ಒಂದು ಸುಮಾರು 135 ಕೋಟಿ. ಇದನ್ನ ಎಲ್ಲವೂ ಕೂಡ ಸರ್ಕಾರ ನಿಭಾಯಿಸಬೇಕಂದ್ರೆ ಬಹಳಷ್ಟು ಕಷ್ಟ. ಸರ್ಕಾರ ಬಹಳಷ್ಟು ಹಾಸ್ಪಿಟಲ್, ನಾವು ಮೆಡಿಕಲ್ ಕಾಲೇಜ್ ಮಾಡಿದ್ದೀವಿ ಕೊಪ್ಪಳದಲ್ಲಿ. ಮೆಡಿಕಲ್ ಕಾಲೇಜ್ ಸರ್ಕಾರ ಹಾಸ್ಪಿಟಲ್ ಎಷ್ಟು ಬೇಕೆಲ್ಲ ಅನುದಾನ ಕೊಡುತ್ತಾ, ಅದನ್ನು ಮೇಂಟೈನ್ ಮಾಡೋದು ಕೂಡ ಅಷ್ಟೇ ಕಷ್ಟವಾಗಿರ್ತದೆ. ಮೇಂಟೆನೆನ್ಸ್ ಕೂಡ ದುಡ್ಡು ಕೊಡೋದು, ಅದು ವ್ಯವಸ್ಥಿತವಾಗಿ ಮೇಂಟೈನ್ ಮಾಡಬೇಕಲ್ಲ. ಅಲ್ಲಿ ಕೂಡ ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮದು ಅಂತ ಬಂದು ಮಾಡಿದ್ರೆ ಅದನ್ನು ಮೇಂಟೈನ್ ಮಾಡಬಹುದು ಅಂತ ಇವತ್ತು ಸಂಖ್ಯೆ ಬಹಳಷ್ಟು ಪ್ರಾಮಾಣಿಕತೆ ಮತ್ತು ಕಡಿಮೆ ಆಗೋದ್ರಿಂದ ಸರ್ಕಾರಿ ಸಂಸ್ಥೆಗಳನ್ನು ನಡೆಸೋದು ಬಹಳ ಕಷ್ಟ ಆಗುತ್ತೆ. ಅದು ವಿಶೇಷವಾಗಿ ನಿಮ್ಗೆ ಅನುದಾನ ಇರಲ್ಲ, ನೀವೆಲ್ಲ ಒಂದು ಕಾಂಟ್ರಿಬ್ಯೂಷನ್ ಕಲೆಕ್ಟ್ ಮಾಡಿ ಇಷ್ಟು ಅಚ್ಚುಕಟ್ಟಾಗಿ ನಡೆಸ್ತೀರಿ. ಬಹಳ ಇನ್ನೂ ಕೂಡ ಲಯನ್ಸ್ ಕ್ಲಬ್ ವತಿಯಿಂದ ಬಹಳಷ್ಟು ಇಂಥ ಸೇವೆಗಳು ಬರಲಿ ಅಂತೇಳಿ ಯಾವತ್ತೂ ಕೂಡ ನಾವೆಲ್ಲರ ಮಾಡಿ ಎಲ್ಲರ ಹಿರಿಯರ ಆಶೀರ್ವಾದ ನಾನು ಸಂಶೋಧನೆ ಮಾಡಿದ್ವಿ. ಯಾವತ್ತೂ ಕೂಡ ಏನೇ ಕೆಲಸ ಇರಲಿ, ಏನೇ ಇದ್ರೂ ಕೂಡ ಲಯನ್ಸ್ ಕ್ಲಬ್ ಜೊತೆ ಇದ್ದು ನಾನು ಏನ್ ಸೇವೆ ಮಾಡಕ್ಕಾಗುತ್ತೆ ಒಳ್ಳೆ ಸೇವೆ ಸದಾ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ನನ್ನ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ಈ ಸಂದರ್ಭದಲ್ಲಿ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಖುಷಿಯಾಗುತ್ತೆ. ಒಂದು ಒಳ್ಳೆ ಹಾಸ್ಪಿಟಲ್ ನಿರ್ಮಾಣ ಮಾಡಿದ್ರಿ. ಈ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಮತ್ತೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಹೇಳ್ತೀನಿ.